ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಅಕ್ಷತಾ ಬಿ. ಮುದ್ದೇಬಿಹಾಳ ಪಟ್ಟಣದ ಪ್ರತಿಷ್ಠಿತ the Karnataka cooperative bank ಚುನಾವಣೆಯಲ್ಲಿ ಚುನಾವಣಾಧಿಕಾರಿಗಳು ಹಾಗೂ ಪ್ರಧಾನ ವ್ಯವಸ್ಥಾಪಕರು ಮಾಡಿದ ಎಡವಟ್ಟಿನಿಂದ ಗೊಂದಲ ಏರ್ಪಟ್ಟಿದೆ ಎಂದು ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಅಭ್ಯರ್ಥಿಗಳು ದೂರಿದ್ದಾರೆ. ನಾಮಪತ್ರ ಹಿಂದಕ್ಕೆ ಪಡೆದುಕೊಳ್ಳಲು December 21 ಶನಿವಾರ ಮಧ್ಯಾಹ್ನ 3 ಗಂಟೆ ಸಮಯ ನಿಗದಿಯಾಗಿದ್ದು, ಹಲವರು ತಮ್ಮ ಉಮೇದುವಾರಿಕೆ ಹಿಂದಕ್ಕೆ ಪಡೆದುಕೊಂಡಿದ್ದರು. ಇನ್ನುಳಿದಂತೆ ಮುದ್ದೇಬಿಹಾಳದ ಕೆಲವು ಗಣ್ಯರ ಕೈಯಲ್ಲಿ ನಾಮಪತ್ರಗಳನ್ನು ಸಲ್ಲಿಸಿದವರು ಮುಂಚಿತವಾಗಿಯೇ ಹಿಂದಕ್ಕೆ ಪಡೆದುಕೊಳ್ಳುವ ಅರ್ಜಿಗಳನ್ನು ಕೊಟ್ಟಿದ್ದರು ಎಂಬ ವಿಷಯ ಇದೀಗ ತೀವ್ರ ವಿವಾದಕ್ಕೆ ಕಾರಣವಾಗಿದೆ. ಈ ಕುರಿತು ಬ್ಯಾಂಕಿನ ಹೊರಗಡೆ ಚುನಾವಣಾಧಿಕಾರಿ ವಿಜಯಕುಮಾರ್ ಉತ್ನಾಳ್ ಅವರೊಂದಿಗೆ ಚುನಾವಣೆಯಲ್ಲಿ ಹಿಂದುಳಿದ ವರ್ಗ ಬ ವರ್ಗದ ಮೀಸಲಾತಿಯಡಿ ನಾಮಪತ್ರ ಸಲ್ಲಿಸಿದ್ದ ಶಿವರಾಮ್ ಭೋಜರಾಜ್ ಬಿರಾದಾರ್ ವಾಗ್ವಾದ ನಡೆಸಿದರು.
ಕೊಡ್ಬೇಕು.
ಅಲ್ಲ,
ಅಲ್ಲ, ನೀವು 3 ಗಂಟೆಗೆ ನೀವು 3 ಗಂಟೆಗೆ
ವಿಡ್ರಾಲ್ ಫಾರ್ಮ್ ಕೊಡ್ಬೇಕು. ವಿಡ್ರಾಲ್ ಫಾರ್ಮ್ ಕೊಟ್ಟರೆ ನೀವು ಹಚ್ಚಿದ್ರಿ ಅಂದ್ರೆ ನಾ ಇದು ಮಾಡ್ತೀನಿ, ಕೇಸ್ ಮಾಡ್ತೀನಿ ನಿಮ್ಮ ಮ್ಯಾಗ.
ಯಾವಾಗ?
ನಿಮ್ಮ ಇದ್ರಿಗೆ ಈಗ ವಿಡ್ರಾಲ್ ಫಾರ್ಮ್ ಕೊಟ್ರೆ, ನಮ್ಮ ಇದ್ರಿಗೆ ವಿಡ್ರಾಲ್ ಫಾರ್ಮ್ ಕೊಟ್ರ, ನಾನು ಕೊಟ್ಟಿನಿ. ನನ್ನ ಜೋಡಿ ನಿಮ್ಗೆ ಏನು ಸೆಲೆಕ್ಷನ್ ಆಗೈತಿ ಅದನ್ನು ವಿಡ್ರಾಲ್ ಫಾರ್ಮ್ ಕೊಟ್ಟಾರ.
ವಿಡ್ರಾಲ್ ಫಾರ್ಮ್ ಕೊಟ್ಟವ್ರು ಬಿಟ್ಟು ಉಳಿದಿದ್ದು ಹಚ್ಚೇವಿ.
ಇಲ್ಲ ಇಲ್ಲ, ಅದು ಹೇಳ್ಬೇಡ್ರಿ ನಮ್ಗೆ.
ವಿಡ್ರಾಲ್ ಫಾರ್ಮ್ ಕೊಟ್ಟಿದ್ದು ಅದಾವು.
ನಾವ್ ಏನ್ ಹೇಳ್ತೀವೋ ಅದು ಸೀದಾನ ಮಾಡ್ರಿ.
ಆಕ್ಚುಲಿ ವಿಡಿಯೋ ಮಾಡಿದ್ದು ದೊಡ್ಡ ತಪ್ಪು.
ಅಲ್ಲ, ನಾ ಹೇಳಿದ್ ಕೇಳಿ.
ಹೇಳತ್ತೀನಿ, ಹೊಳ್ಳಿ ಕೊಡೋದಾಗೈತಿ.
ವಿಡ್ರಾಲ್ ಫಾರ್ಮ್ ಕೊಟ್ಟಾರ, ಫಸ್ಟ್ ವಿಡ್ರಾಲ್ ಫಾರ್ಮ್ ಕೊಟ್ರ, ನಮ್ಮ ಇದ್ರಿಗೆ ಕೊಟ್ರ. ಸಾಕ್ಷಿ ಸಾಕ್ಷಿ ಅದು ನಾವು ತರ್ಟಿದಾಗ ಕೊಟ್ಟಿದ್ದು ಸಾಕ್ಷಿ.
ನಮ್ಮ ಕಡೆ ಬಂದಿದ್ದು ವಿಡ್ರಾಲ್ ಫಾರ್ಮ್ ಅಷ್ಟು ಅದಾವು, ಅವಷ್ಟು ಬಿಟ್ಟು
ನಿಮ್ಗೆ ಯಾವಾಗ ಹೇಳಿದೆ, ನಿಮ್ಗೆ ನೌಕರಿ ಸಮಸ್ಯೆ ಆಗತ್ತೆ ನೋಡಿದ್ರೆ ನಿಮಗೆ ಟೇಬಲ್ಗೆ ಹೇಳಿ ಬಂದ.
ಸರ್, ನಾವು ಏನು ಹೇಳಿವು, ನಮ್ಮ ವಿಡ್ರಾಲ್ ಫಾರ್ಮ್ ನಮ್ಗೆ ಕೊಡ್ರಿ.
ಅಷ್ಟೇ.
ಹಾ, ನಾವು ತಕೊಳಂಗಿಲ್ಲ. ಈಗ ನಾವು ಹೇಳ್ತೇವೆ.
ಏ, ಆಮೇಲೆ ಮೊದಲು ಕೊಟ್ಟಿರಲ್ಲ.
ಎಲ್ಲರಿಗೂ ಕೊಟ್ರಲ್ಲ, ಎಲ್ಲರೂ ಕೊಟ್ರಿ, ಎಲ್ಲರೂ ಅದಾರ ಅದ್ರೊಳಗ.
ಎಲ್ಲಿ?
ಎಲ್ಲರೂ ಅದಾರ, ಟೂದಾಗ ಅದಾರ, ಥರ್ಡ್ ಬಿದಾಗ ಅದಾರ, ಎಲ್ಲದ್ರಾಗ ಅದಾರ, SC ಒಳಗ ಅದಾರ, ST ಒಳಗ ಅದಾರ.
ಏನಾಗ್ಯದ ಸರ್, ಏನಾಗ್ಯದ?
ಏನಿಲ್ರಿ, ಇವರು ವಿಡ್ರಾಲ್ ಫಾರ್ಮ್ ಓಪನ್ ಮಾಡ್ತೀವಿ ಅಂತ ಹೋಗ್ಯಾರ, ಕೊಟ್ಟಾರ. ಎಲ್ಲರಿಗೂ ಓಪನ್ ಮಾಡ್ತೀವಿ ಅಂತೇಳಿ. ಇವ್ರು ಏನು ಮಾಡ್ರಿ, ಇವರು ತೋ ಮಾಡ್ದ ಅದನ್ನ ಕರೆ ಅಂದ್ರೆ ಇವ್ರು ಯಾಕೆ ಅಲ್ಲಿ ನಾಲ್ಕು ಮಂದಿ ಹಿರಿಯರ್ ಕೈ ಕೊಡ್ಬೇಕ್ರಿ ಅಂದ್ರೆ?
ಹಿರಿಯರು ಅಂದ್ರೆ ಯಾರ ಹೆಸರು?
ಏ, ಹಿರಿಯರು ಯಾರಿಗೆ ಕೇಳ್ಯಾರಿ? ಯಾರಿಗೆ ಕೇಳ್ಯಾರ?
ಮಲ್ಲಣ್ಣವ್ರ ಏನಾಗಂದ್ರೆ
ಯಾರಿಗೆ ಕೇಳ್ಯಾರ? ನಾ ಕ್ಯಾಂಡಿಡೇಟ್ ನನ್ ಕೇಳ್ಯಾರ.
ಅವ್ರು ಬಿಟ್ಟಿಲ್ಲ ರೀ.
ಅವ್ರು ನಾ ಬಿಟ್ಟಿಲ್ಲ. ಆ ಹೊಸರು ಸುಮ್ ಕುಂದ್ರಿ ನೀವು, ನಿಮ್ದು
ಮಲ್ಲಣ್ಣವ್ರ, ನಿಮಗೆ ಅನ್ಯಾಯದಾಗ ಯಾರು ಬಂದಾರ ಮಂದಿ ಅನ್ಯಾಯ, ನೀವ್ ಯಾಕೆ ಮಾತಾಡ್ತೀರಿ? ಸುಮ್ಮನೆ ಮಲ್ಲಣ್ಣವ್ರ, ಕೈ ಮುಗಿ.
ನಾ ಈಗ ಹೇಳಿ ನೋಡ್ರಿ, ನಮ್ಮ ವಿಡ್ರಾಲ್ ಫಾರ್ಮ್ ನಮ್ಗ್ ಕೊಡ್ಬೇಕು. ನಮ್ಮ ವಿಡ್ರಾಲ್ ಫಾರ್ಮ್.
ಅಲ್ಲ, ಈಗ ಅಡ್ವಾನ್ಸ್ ಏನೇ ಅಡ್ವಾನ್ಸ್
ಈಗ ಎಲ್ಲರಿಗೂ ಕೊಟ್ಟಿರಲ್ಲ, ಎಲ್ಲರಿಗೂ ಕೊಟ್ಟಿರಲ್ಲ.
ಯಾರು?
ಎಲ್ಲರಿಗೂ ಕೊಟ್ರಿ.
ಎಲ್ಲರಿಗೂ ಏನು
ವಿಡ್ರಾಲ್ ತಗೊಂಡವ್ರಿಗೆ ನೀವು ಹೇಳ ವಾಪಸ್
ವಾಪಸ್ ಕೊಟ್ಟಿಲ್ರಿ?
ಯಾರಿಗೆ ಕೊಟ್ಟಿಲ್ಲ?
ನೀವು ವಿಡಿಯೋ ತರಿಸ್ರಿ, ವಿಡಿಯೋ ತರಿಸ್ರಿ, ವಿಡಿಯೋ ತರಿಸ್ರಿ.
ವಿಡ್ರಾಲ್ ಯಾರಿಗೆ ಹೊಳ್ಳಿ ಕೊಟ್ಟಿಲ್ಲ ರೀ? ನಮ್ಮ ಕಡೆ ಬಂದಿದ್ದು.
ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಾಗಿದ್ದು, ನಾಮಪತ್ರಗಳನ್ನು ಹಿಂದಕ್ಕೆ ಪಡೆದುಕೊಳ್ಳುವವರು ತಮ್ಮ ಉಮೇದುವಾರಿಕೆ ಹಿಂದಕ್ಕೆ ಪಡೆದುಕೊಳ್ಳುವ ಅರ್ಜಿಯನ್ನು ಚುನಾವಣಾಧಿಕಾರಿಗಳ ಕೈಯಲ್ಲಿ ಕೊಡದೆ ಬೇರೊಂದು ಪ್ರಭಾವಿ ವ್ಯಕ್ತಿಗಳ ಕೈಯಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಚುನಾವಣಾಧಿಕಾರಿ ನಿಷ್ಪಕ್ಷಪಾತವಾಗಿ ಚುನಾವಣೆ ನಡೆಸುತ್ತಿಲ್ಲ ಎಂದು ದೂರಿದರು. ಅಲ್ಲದೆ ಸಮಯ 4 ಗಂಟೆ ಸಮೀಪಿಸಿದ್ದರೂ ಕೆಲವರನ್ನು ನಾಮಪತ್ರ ಸ್ವೀಕಾರ ಮಾಡುವ ಕೊಠಡಿಯೊಳಗೆ ಕರೆದುಕೊಂಡು ಕೂತಿರುವ ಚುನಾವಣಾಧಿಕಾರಿ ನಡೆಯ ಬಗ್ಗೆ ಹಲವು ಅನುಮಾನಗಳನ್ನು ಹುಟ್ಟುಹಾಕಿತು. ಅಲ್ಲದೆ ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ್ ಬಿದರಕುಂದಿ ಚುನಾವಣಾ ಕಾರ್ಯದಲ್ಲಿ ತಮ್ಮ ಹಸ್ತಕ್ಷೇಪ ಮಾಡುತ್ತಿರುವುದು ಕಂಡುಬಂದಿತು. ಸಂಶಯಕ್ಕೆಡೆ ಮಾಡಿಕೊಟ್ಟ ಪ್ರಧಾನ ವ್ಯವಸ್ಥಾಪಕನ ನಡೆ. ಬೆಳಗಾವಿಯ ಸಹಕಾರ ಸಂಘಗಳ ಸಂಯುಕ್ತ ನಿಬಂಧಕರು ಆದೇಶ ಮಾಡಿದಂತೆ ಚುನಾವಣೆ ನಡೆಸುವ ವೇಳಾಪಟ್ಟಿಯಲ್ಲಿ ನಾಮಪತ್ರಗಳ ಸ್ವೀಕಾರ, ಪರಿಶೀಲನೆ, ಹಿಂದಕ್ಕೆ ಪಡೆದುಕೊಳ್ಳುವುದಕ್ಕೆ ಬ್ಯಾಂಕಿನ ಕೇಂದ್ರ ಕಚೇರಿಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಆದರೆ ಇಲ್ಲಿನ ಬ್ಯಾಂಕ್ ಪ್ರಧಾನ ವ್ಯವಸ್ಥಾಪಕ ಮಲ್ಲಿಕಾರ್ಜುನ್ ಬಿದರಕುಂದಿ ನಾಮಪತ್ರಗಳ ಹಿಂಪಡೆಯುವ ಅವಧಿ ಮುಗಿದ ನಂತರ ಮಾಹಿತಿ ಪಡೆದುಕೊಳ್ಳಲು ಹೋದ ಪತ್ರಕರ್ತರನ್ನು ಚುನಾವಣಾಧಿಕಾರಿ ಕೊಠಡಿಯಿಂದ ಹೊರ ಕಳಿಸಿದರಲ್ಲದೆ, ಬ್ಯಾಂಕಿನ ವ್ಯಾಪ್ತಿ ನನ್ನ ಅಧೀನಕ್ಕೆ ಬರುತ್ತದೆ, ಇಲ್ಲಿ ನನ್ನನ್ನು ಕೇಳಿಯೇ ನೀವು ಒಳಬರಬೇಕು ಎಂದು ಸರ್ವಾಧಿಕಾರಿ ಧೋರಣೆಯ ಮಾತುಗಳನ್ನಾಡಿದರು. ಚುನಾವಣಾಧಿಕಾರಿಗೆ ಮಾಹಿತಿ ನೀಡಲು ಪತ್ರಕರ್ತರು ವಿನಂತಿಸಿದಾಗ ಸ್ವತಃ ಚುನಾವಣಾಧಿಕಾರಿಯನ್ನೇ ಬ್ಯಾಂಕಿನ ಕೇಂದ್ರ ಕಚೇರಿಯನ್ನು ಬಿಟ್ಟು ಹೊರಗಡೆ ಕಳುಹಿಸಿದ ಪ್ರಧಾನ ವ್ಯವಸ್ಥಾಪಕರ ನಡೆ ಎಲ್ಲರ ಅಚ್ಚರಿಗೆ ಕಾರಣವಾಯಿತು.
ಅದ್ರಲ್ಲಿ ಒಳಗೆ ಪರ್ಮಿಷನ್ ಬರಬಾರ್ದು ಅಂತ ಹೇಳ್ಯಾರ. ನಾವು ಏನು ಮಾತಾಡಿ, ನಮ್ಗೆ ಇಲ್ಲೇ ಮಾತಾಡಬೇಕು. ಟೈಮಿಂಗ್ ಎಷ್ಟಾಗಿರಿ ಇದು? ಫೈನಲ್ ಟೈಮಿಂಗ್ ಎಷ್ಟಾಗಿರಿ? ಫೈನಲ್ ಟೈಮಿಂಗ್ ಎಷ್ಟಾಗಿರಿ ಇದು?
3 ಗಂಟೆ ಕ್ಲೋಸ್.
3 ಗಂಟೆ ಕ್ಲೋಸ್.
ರೆಡಿ ಮಾಡೋ ಪ್ರೊಸೆಸ್ ಗಂಟೆ ಇದು ಆಗಿದೆ ಅಷ್ಟೇ, ಮತ್ತೇನಿಲ್ಲ.
ಮತ್ತೆ?
ಈಗ ಅವಿರೋಧ ಸ್ಥಾನಗಳು ಎಷ್ಟು ಆಯ್ಕೆ ಆದವು?
ಇಲ್ರಿ.
ಎಷ್ಟು ಸ್ಥಾನಗಳಿಗೆ?
ಎಲ್ಲರೂ ಫಾರ್ಮ್ ಕೊಟ್ರ, ಇವ್ರ ಕೈಗೆ ಕೊಟ್ರ.
ಸರ್, ಅವರು ಹೇಳ್ತಾರೆ ಸರ್, ತಗೋತೀನಿ. ನಿಮ್ದು ಏನ್ರ ದಯವಿಟ್ಟು ಅವ್ರು.
ನಿಮ್ದು ಆಮೇಲೆ ಆಮೇಲೆ ಹೇಳತ್ರಿ.
ಅಲ್ಲದೆ ಕೆಲವು ಪ್ರಭಾವಿ ವ್ಯಕ್ತಿಗಳೊಂದಿಗೆ ಪ್ರಧಾನ ವ್ಯವಸ್ಥಾಪಕರು ಕುಳಿತುಕೊಂಡು ತಮಗೆ ಬೇಕಾದ ವ್ಯಕ್ತಿಗಳ ನಾಮಪತ್ರಗಳನ್ನು ಉಳಿಸಿ ಬೇಡವಾದವರನ್ನು ವಾಪಸ್ ಪಡೆದುಕೊಳ್ಳಲು ಹುನ್ನಾರ ನಡೆಸಿದ್ದರು ಎಂಬ ಅನುಮಾನಗಳಿಗೆ ಅಭ್ಯರ್ಥಿ ಶಿವರಾಮ್ ಬಿರಾದಾರ್ ಹಾಗೂ ವೆಂಕನಗೌಡ ಪಾಟೀಲ್ ಅವರು ಚುನಾವಣಾ ಕೊಠಡಿಯ ಬಾಗಿಲು ಗುದ್ದಿ ತೆರೆಯುವಂತೆ ಒತ್ತಾಯಿಸಿರುವ ಘಟನೆ ಸಾಕ್ಷಿಯಾಯಿತು. ಚುನಾವಣಾಧಿಕಾರಿಯಿಂದ ಮಾಹಿತಿ. ಸಾಮಾನ್ಯ ವರ್ಗದ 7 ಸ್ಥಾನಗಳಿಗೆ ನಿಂಗಪ್ಪ ಚಟ್ಟೇರ್, ಸತೀಶ್ ಓಜ್ವಾಲ್, ಸಂಗನಗೌಡ ಬಿರಾದಾರ್, ಅಜಿತ್ ನಾಗಠಾಣ್, ಪ್ರಭುದೇವ್ ಕಲಬುರ್ಗಿ, ರಾಜಶೇಖರ್ ಕರಡ್ಡಿ, ಭೀಮನಗೌಡ ಪಾಟೀಲ್, ಮಹಾಂತಗೌಡ ಪಾಟೀಲ್, ಸಂಗಪ್ಪ ನಾಶಿ, ವೆಂಕನಗೌಡ ಪಾಟೀಲ್, ಚಂದ್ರಶೇಖರ್ ಸಜ್ಜನ್ ಸೇರಿದಂತೆ 11 ಜನ ಕಣದಲ್ಲಿ ಉಳಿದಿದ್ದಾರೆ. ಇನ್ನುಳಿದಂತೆ ಮೀಸಲಾತಿಯಡಿ ಕಣದಲ್ಲಿ ಉಳಿದವರು, ಆಯ್ಕೆಯಾದವರು ಯಾರು ಎಂಬ ಬಗ್ಗೆ ಮಾಹಿತಿ ನೀಡಲಿಲ್ಲ.
ಹೆಸರು ಹೇಳ್ರಿ ಎಲ್ಲರದು.
ಏಳು ಜನ ಆಯ್ಕೆ ಮಾಡಬೇಕು, 11 ಜನ ಉಳ್ಕೊಂಡಾರ. ಹೆಸರು ಚಟ್ಟಿರಿಂಗಪ್ಪ ಸಿದ್ದಪ್ಪ, ಮುಸ್ವಾಲ್ ಸತೀಶ್ ನೇಮಚಂದ್ರ, ಬಿರಾದರ್ ಸಂಗನಗೌಡ ಅಮರಪ್ಪ, ಕಲಬುರಗಿ ಪ್ರಭುದೇವ ರಾಜಪ್ಪ, ಕರಡೆಡ್ಡಿ ರಾಜಶೇಖರ್ ಗುರಣ್ಣ, ನಾಗಠಾಣ ಜೀತ್ ಮುರುಗಪ್ಪ, ಭೀಮನಗೌಡ ಚೆನ್ನಪ್ಪಗೌಡ ಪಾಟೀಲ್, ಪಾಟೀಲ್ ಮಹಾಂತಗೌಡ ದ್ಯಾವನಗೌಡ, ಆಶಿ ಸಂಗಪ್ಪ ಬಸಪ್ಪ, ಪಾಟೀಲ್ ವೆಂಕನಗೌಡ ಸಿದ್ದಗೌಡ, ಸಜ್ಜನ್ ಚಂದ್ರಶೇಖರ್ ಗುತ್ತಪ್ಪ.
ಈಗ ಉಳಿದ ಸ್ಥಾನಗಳಿಗೆ ಅವಿರೋಧ ಹಾಕಿರುವಂಥದ್ದು.
ಅವಿರೋಧ ಮಹಿಳಾ ಬ ವರ್ಗ, SC ಮತ್ತು ST.
ಹಿಂದುಳಿದ ವರ್ಗ ಬ ಮತ್ತು SC ST ಅವಿರೋಧ ಆಗಿದೆ.
ಹಿಂದುಳಿದ ವರ್ಗ ಬ ಆಗ್ಯದ.
ಸರ್, ಹೆಸರು ಹೇಳಿ ಸರ್ ಆದವರು.
ಅಲ್ಲ, ಅದು ಲಿಸ್ಟ್ ಅವು ಅವಿರೋಧ ಆಗ್ಯಾವ.
ಅಲ್ಲಿ ಇರಬೇಕಲ್ಲ ಸರ್ ಇಲ್ಲಿ.
ಅಲ್ಲ, ಇಲ್ಲಿ ಅಲ್ಲಿ ಉಳ್ಕೊಂಡು ಹಂಗೆ ಬಂದಿವಿ ಜಸ್ಟ್.
ಈಗ ನೋಡ್ರಿ, ಸೀರಿಯಸ್ ಆದ್ರಿ ಮ್ಯಾನೇಜರ್ ಹೊರಗೆ ಹಾಕ್ಯ ನಮ್ಮನ್ನ.
ಸರ್, ಒಂದು ನಿಮಿಷ.
ಇರ್ರಿ, ಇರ್ರಿ, ಮಾತಾಡ್ಲಿ, ಯಾಕೆ ಅವಸರ ಮಾಡ್ತೀರಿ?
ಮಹಿಳಾ ಬ ವರ್ಗ ಮತ್ತು SC ST.
ಅದು ಯಾವ್ಯಾವ ಆಗ್ಯಾರ ಹೆಸರು ಹೇಳ್ರಿ.
ಹೆಸರು ಹೇಳ್ರಿ, ಹೆಸರು ಏನ್ ಕೂಡ ಹೇಳ್ರಿ, ಏನ್ ಹೇಳ್ರಿ?
ಹೆಸರು ಹೇಳ್ರಿ.
ಬ ವರ್ಗ.
ಏ, ಬಿಡ್ರಿ ಗೌಡ್ರೆ, ಇಲ್ಲಿ ಬಿಡ್ರಿ, ಯಾಕೆ ಅವಸರ? ನಾ ಸುದ್ದಿ ಮಾಡೋದು ವಿಚಾರ ಮಾಡ್ತೀನಿ.
ಹೇಳ್ರಿ.
ಬ ವರ್ಗ ಅಲ್ಲಿ ಒಳಗೆ ಹಚ್ಚರಿ. ಬ ವರ್ಗ ಪಾಟೀಲ್ ಗುರುಲಿಂಗಪ್ಪ ಗೌಡ ಭಿಕ್ಷಪ್ಪ. ಪರಿಶಿಷ್ಟ ಜಾತಿ ಚಲವಾದಿ ಶ್ರೀಕಾಂತ್ ಯಮನವ್ವ. ಪರಿಶಿಷ್ಟ ಪಂಗಡ ಬಿದಿರುಕೋಡಿ ಪೂಜಾರಿ ಶ್ರೀಶೈಲ್ ತಮ್ಮಣ್ಣ ತಿಮ್ಮಣ್ಣ.
ಚುನಾವಣೆ ಪಾರದರ್ಶಕವಾಗಿ ನಡೆದಿಲ್ಲವೇ? ಇಂತಹದೊಂದು ಪ್ರಶ್ನೆ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕ್ನ ಗ್ರಾಹಕರಿಗೆ, ಸಾರ್ವಜನಿಕರಲ್ಲಿ ಮೂಡಲು ಕಾರಣವಾಗಿದೆ. ನಾಮಪತ್ರಗಳನ್ನು ಹಿಂದಕ್ಕೆ ಪಡೆದುಕೊಳ್ಳುವ ದಿನದಂದು ಬ್ಯಾಂಕಿನಲ್ಲಿ ನಡೆದಿರುವ ಘಟನಾವಳಿಗಳು ಇದಕ್ಕೆ ಪುಷ್ಟೀಕರಿಸುತ್ತಿದ್ದು, ಚುನಾವಣಾಧಿಕಾರಿ ಚುನಾವಣೆಯನ್ನು ಪಾರದರ್ಶಕವಾಗಿ ನಡೆಸದೆ ಪ್ರಭಾವಿಗಳ ಕೈಯಲ್ಲಿ ನಾಮಪತ್ರಗಳನ್ನು ಹಿಂದಕ್ಕೆ ಪಡೆದುಕೊಳ್ಳುವ ಅರ್ಜಿಗಳನ್ನು ಕೊಟ್ಟಿದ್ದಾರೆನ್ನುವ ಆರೋಪಗಳು ಈ ಚುನಾವಣೆಯಲ್ಲಿ ಏನೋ ನಡೆಯುತ್ತಿದೆ ಎಂಬ ಸಂಶಯವನ್ನು ಹುಟ್ಟುಹಾಕಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.